ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ರುಚಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಒಂದೊಳ್ಳೆ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಸಂಜೆ ಕಾಫಿ ಟೀ ಜೊತೆಗೆ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಈ ಸ್ನ್ಯಾಕ್ಸ್ನ ಮಾಡೋದಕ್ಕೆ ಒಂದು ಬೌಲ್ ಕಾಯಿ ತೊಗೊಂಡಿದ್ದೀನಿ, ತುರಿದಿರೋ ಅಂಥ ಕಾಯಿ. ಹಾಗೆ ಅದೇ ಬೌಲಲ್ಲಿ ಒಂದು ಬೌಲು ಸಕ್ಕರೆ ತೊಗೊಂಡು ರುಬ್ಕೊಂಡಿದ್ದೀನಿ ನುಣ್ಣಗೆ. ಇವಾಗ ಒಂದು ಬೌಲಿಗೆ 3 ಕಪ್ಪಷ್ಟು, 3 ಬೌಲಷ್ಟು ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ಅರ್ಧ ಬೌಲಷ್ಟು ಸಣ್ಣ ರವೆ ಹಾಕ್ತಾಯಿದ್ದೀನಿ. ಇದಕ್ಕೆ 3ರಿಂದ 4 ಚಮಚ ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡ್ಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರೋಂಥ ಕಾಯಿ ಮತ್ತು ಸಕ್ಕರೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದರಲ್ಲೇ ಹಿಟ್ಟೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಬೇಕಾಗಲ್ಲ ಇದಕ್ಕೆ. ಇವಾಗ ಇದೇ ತೆಳುಗಿರುತ್ತಲ್ಲ, ಇದರಲ್ಲೇ ಹಿಟ್ಟೆಲ್ಲ ಮಿಕ್ಸ್ ಆಗುತ್ತೆ. ಅಕಸ್ಮಾತ್ ಬೇಕು ಅಂದರೆ ಜಾರಲ್ಲಿ ಇನ್ನು ಸ್ವಲ್ಪ ಇರುತ್ತಲ್ಲ, ಅದಕ್ಕೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಹಾಕೊಳ್ಳಿ. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳು ಆದರೆ ಚೆನ್ನಾಗಿ ಬರಲ್ಲ. ಚಪಾತಿ ಹಿಟ್ಟಿನ ಹದಕ್ಕಿರಬೇಕಿದು. ಇವಾಗ ಇನ್ನು ಸ್ವಲ್ಪ ನೀರು ಬೇಕು, ಅದಕ್ಕೆ ಜಾರಲ್ಲಿ ಇದ್ದಿದ್ದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರವೆ ಹಾಕಿರೋದ್ರಿಂದ ಸ್ವಲ್ಪ ಹರಳುತ್ತೆ, ಅದಕ್ಕೇ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳು ಇದ್ರೂ ಹರಳಿ ಆಮೇಲೆ ಗಟ್ಟಿಗೆ ಬಂದಿರುತ್ತೆ. ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಆಮೇಲೆ ಈಗ ಮತ್ತೆ ಇದನ್ನು ತೊಗೊಂಡು ಉಂಡೆ ಮಾಡಿಕೊಂಡು ಮಿತ್ಕೊಂಡು ಮಿತ್ಕೊಂಡು ಉಂಡೆ ಮಾಡ್ಕೋಬೇಕು. ಇಲ್ಲ ಫುಲ್ ಓಲ್ ಹಿಟ್ಟನ್ನೇ ಚೆನ್ನಾಗಿ ಒಂದು ಸಲ ನಾದ್ಕೋಬೇಕು. ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾದ್ಕೊಂಡು ಉಂಡೆ ಮಾಡ್ಕೋಬೇಕು. ಇಷ್ಟು ದಪ್ಪ ಉಂಡೆ ತೊಗೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಒಂದು ಕಲ್ಲು ಮೇಲೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಸವರಿ ಅದ್ರ ಮೇಲೆ ಹಿಟ್ಟನ್ನ ಇಟ್ಬಿಟ್ಟು ಲಟ್ಟಿಸ್ಕೋಬೇಕು. ಈ ಥರ ಕಲ್ಲಿಲ್ಲ ಅಂದರೆ ಚಪಾತಿ ಲಟ್ಸೋ ಅಂತ ಮಣೆ ಇರುತ್ತೆ, ಅಥವಾ ಈ ಸ್ಲ್ಯಾಬ್ ಮೇಲೇ ಇಟ್ಕೊಂಡು ಲಟ್ಟಿಸ್ಕೋಬೋದು. ಲಟ್ಟಣಿಗೆಗೂ ಒಂಚೂರು ತುಪ್ಪ ಸವರ್ಕೋಬೇಕು. ತುಪ್ಪ ಸವರ್ಕೊಂಡಾದಮೇಲೆ ಈ ರೀತಿ ಲಟ್ಟಿಸ್ಕೋಬೇಕು. ತುಂಬ ತೆಳುಗಲ್ಲ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ಚಪಾತಿಗಿನ ತಿಕ್ಕಾಗಿರಬೇಕು ಇದು, ಅಷ್ಟು ದಪ್ಪದಾಗಿ ಸ್ವಲ್ಪ ಲಟ್ಟಿಸ್ಕೊಳ್ಳಿ.
ತೆಳುವಾದರೆ ತುಂಬ ಗಟ್ಟಿ ಗಟ್ಟಿ ಥರ ಬಂದ್ಬಿಡುತ್ತೆ ತಿನ್ನುವಾಗ. ಅದು ಸ್ವಲ್ಪ ದಪ್ಪ ಇದ್ದರೆ ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ಚೆನ್ನಾಗಿ ಬರುತ್ತೆ ಅಂತ. ಒಂದೇ ಸಲ ಇಟ್ಕೊಂಡು ಲಟ್ಟಿಸ್ಕೋಬೇಡಿ, ಹೀಗೆ ಎತ್ತಿ ಎತ್ತಿ ಹಾಕಿ ಲಟ್ಟಿಸ್ಕೊಳ್ಳಿ. ಇಲ್ಲಾಂದರೆ ಕಲ್ಲಿಗೆಲ್ಲ ಅಂಟ್ಕೊಂಡಂಗೆ ಆಗಿಬಿಡುತ್ತೆ ಇದು. ಈ ರೀತಿ ಎತ್ತಾಕಿ ಲಟ್ಟಿಸ್ಕೊಂಡ್ರೆ ಕಲ್ಲಿಗೆ ಯಾವುದೇ ರೀತಿ ಅಂಟ್ಕೊಂಡಿರಲ್ಲ ಇದು. ಇವಾಗ ಲಟ್ಸಿ ಆಗಿದೆ. ಇದನ್ನು ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿವಾಗ ಇದನ್ನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಿದ್ದೀನಿ. ನೀವು ಸ್ಕ್ವೇರ್ ಶೇಪಲ್ಲಾದ್ರೂ ಕಟ್ ಮಾಡ್ಕೋಬೋದು, ಓವೆಲ್ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು, ರೌಂಡ್ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಈ ರೀತಿ ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದೆಲ್ಲ ತೆಗೆದು ಇಟ್ಕೊಳ್ಳಿ, ಮತ್ತು ಲಟ್ಟಿಸ್ಕೋಬೋದು. ಈ ರೀತಿ ಇಷ್ಟು ತಿಕ್ಕಾಗಿ ಇರಬೇಕದು. ಇವಾಗ ಇದನ್ನು ಎಣ್ಣೆಲಿ ಹಾಕಿ ಕರಿಬೇಕು. ಎಣ್ಣೆ ಇಟ್ಕೊಂಡು ಕಾಯಿಸ್ಕೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ಎಣ್ಣೆಗೆ ಹಾಕಿ ಬೇಯಿಸ್ಕೋಬೇಕು. ಬಾಣಲಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ರೆ ಒಂದು ಸಲ ಲಟ್ಸಿ ಕಟ್ ಮಾಡಿಟ್ಕೊಂಡಿರೋ ಬಿಸ್ಕೆಟ್ ಪೂರ್ತಿ ಬಾಣಲೆಗೆ ಹಾಕಿ ಕರ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಯಿಸ್ಕೋಬೋದು. ಇವಾಗ ಹಾಕಾಗಿದೆ. ಇದನ್ನು ಒಂದು ಸಲ ಮಗ್ಚಾಕೊಂಡು ಬೇಯಿಸ್ಕೊಳ್ಳೋಣ. ಇವಾಗೆಲ್ಲನೂ ಒಂದು ಸಲ ಮಗ್ಚಾಕೋಬೇಕು. ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಿಧಾನಕ್ಕೆ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹೈ ಫ್ಲೇಮ್ ಆದರೆ ಒಳಗೆಲ್ಲ ಬಿಸ್ಕೆಟ್ ಬೆಂದೇ ಇರಲ್ಲ, ಮೇಲೆ ಮಾತ್ರ ಸೀದಂಗೆ ಆಗಿಬಿಡುತ್ತೆ. ಅದಕ್ಕೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದನ್ನು ಎತ್ಕೋತಾ ಇದ್ದೀನಿ. ಇವಾಗ ಇದೇ ರೀತಿ ಮಿಕ್ಕಿದ ಹಿಟ್ಟನ್ನು ಲಟ್ಟಿಸ್ಕೊಂಡು ಈ ರೀತಿ ಬೇಯಿಸ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರ. ತುಂಬ ಸ್ವೀಟ್ ಅಂತಲೂ ಅನಿಸಲ್ಲ, ಮೀಡಿಯಮ್ ಆಗಿರುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕಾಯಿ ಸಕ್ಕರೆ ರುಬ್ಬಾಕಿರೋದ್ರಿಂದ ಅದೊಂಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.